ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಇವತ್ತು ಸ್ವಲ್ಪ ಶಾಪಿಂಗ್ ಮಾಡೋಣ. ಶಾಪಿಂಗ್ ಅಂದರೆ ಅಂತ ಏನು ಹೇಳ್ಕೊಳ್ಳೋ ಶಾಪಿಂಗ್ ಅಲ್ಲ, ಸುಮ್ಮನೆ ಡಿ ಮಾರ್ಟ್ಗೆ ಹೋಗಿ ಬರೋಣ ಅಂತ ಅನ್ನಿಸ್ತು. ಸೊ ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಆಫರ್ಸ್ ಇದೆ, ಅದನ್ನೆಲ್ಲ ಹಾಕ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ.
ಹಾಯ್, ನನ್ನ ಹೆಸರು ಭುವಿ ಅನ್ಗೌಡ. ನಾನು ನಿಧಿ ಅನ್ಗೌಡ. ನಾನು ಡಿ ಮಾರ್ಟಿಗೆ ಹೋಗ್ತಿದ್ದೆ, ಬಾಲು ತಗೋತಿದ್ದೆ, ಪಿಂಕು ಮತ್ತೆ ಯೆಲ್ಲೋ.
ಮದುವೆಗೆ ಮುಂಚೆ ನನಗೆ ಮಳೆಯಲ್ಲಿ ಆಚೆ ಹೋಗೋದು ಅಂದ್ರೇ ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಮದುವೆ ಆದಮೇಲೆ ನವಿಯವ್ರಿಗೆ ಮಳೆಯಲ್ಲಿ ಇರೋದೇ ಇಷ್ಟ ಅನಿಸುತ್ತೆ ಏನೋ ಗೊತ್ತಿಲ್ಲ. ಬಟ್ ನನ್ನ ಹೊರಗಡೆ ಕರ್ಕೋಬೇಕಾದ್ರೆಲ್ಲ ಮಳೆ ಬರ್ತಾ ಇರತ್ತೆ. ಇನ್ನು ಈ ಸರಿ ನನ್ನ ಡಿ ಮಾರ್ಟ್ನಲ್ಲಿ ಒಂದಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್ ಆದರೆ ಒಂದು ಕೆಟ್ಟ ಎಕ್ಸ್ಪೀರಿಯನ್ಸ್ ಕೂಡ ಆಯಿತು. ಅದನ್ನು ಏನು ಅಂತ ಹೇಳ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ಆ್ಯಂಡ್ dmart ಒಳಗಡೆ ಎಂಟ್ರಿ, ನಾವು ಆ್ಯಕ್ಚುಲಿ ಎಲ್ಲ ಹೊರಗಡೆನೇ ನಿಲ್ಲಿಸೋದು ಗಾಡಿನ. ಯಾಕೆ ಅಂತ ಹೇಳಿದ್ರೆ ಸುಮ್ಮನೆ 30-40 ರುಪೀಸ್ ಪೇ ಮಾಡಬೇಕಾಗತ್ತೆ. ಅದೇ ಹೊರಗಡೆನೇ ಇದ್ದರೆ ಅಲ್ಲೂ ಅದೇ ಅಲ್ವಾ ಅಂದ್ಕೊಂಡು ನಾವು ಫಸ್ಟ್ ಬ್ಯಾಕ್ ಗೇಟಲ್ಲಿ ನಿಲ್ಲಿಸ್ಬಿಟ್ಟು ಬರ್ತಾಯಿದ್ವಿ. ಇವಾಗ ಬ್ಯಾಕ್ ಗೇಟಲ್ಲಿ ಪ್ರೊಹಿಬಿಟೆಡ್ ಮಾಡಿದ್ದಾರೆ. ಇನ್ನು ಎಂಟ್ರಿ ಆಗ್ತಾ ಇದ್ದಂಗೆ ಒಂದೊಳ್ಳೆ ಆಫರ್ಸ್ಗಳು ಕಾಣಿಸುತ್ತೆ. ಡ್ರೈ ಫ್ರೂಟ್ಸ್ದೇ ಒಂದಷ್ಟು ಆಫರ್ಸ್ಗಳು ನೋಡಿದೆ, ಬ್ಯಾಸ್ಕೆಟ್ ತೊಗೊಂಡೆ ಫಸ್ಟು. ಒಳಗಡೆ ಹೋಗ್ಬಿಟ್ಟು ಬಂದ್ಬಿಡೋಣ, ಆಮೇಲೆ ನಮ್ಮ ಏನು ಚಿಕ್ಕ ಪುಟ್ಟ ಐಟಮ್ಸ್ ಇದೆ ಅದನ್ನು ತೊಗೊಳ್ಳೋಣ ಅಂತ.
ಅದೇ ಅವ್ರು ಬೇಕು ಅಂತ ಕೇಳ್ತಿರೋದು, ಮೇಲ್ಗಡೆ ಮನೆಯವ್ರು ತಗೊಂಬಂದಿದ್ದಾರೆ ಅಂತ. ಇಲ್ಲ,
ಅಪ್ಪ, ಅಲ್ಲೊಂದಿದೆ ನೋಡಪ್ಪ, ಎಲ್ಲೂ ಹೋಗಲ್ಲ ಇದು, ಸುಮ್ಮನೆ ಎಲ್ಲೆಲ್ಲೋ ಹೋಗೋ.
ಅದು ಕಲರ್ ಹೋಗ್ಬಿಟ್ಟಿದೆ ಅದು.
ಫಸ್ಟ್ ಆಫ್ ಆಲ್ ಇವ್ರಿಗೆ ಬಾಲ್ ತಗೊಬರ್ಬೇಕು ಅಂತ ಹೋಗಿದ್ದು. ಸೊ ಬಾಲ್ ಕಡೆ ಫಸ್ಟ್ ಕಾನ್ಸಂಟ್ರೇಷನ್. ಆ್ಯಕ್ಚುಲಿ ಡಿ ಮಾರ್ಟಲ್ಲಿ ಟಾಯ್ ಸೆಕ್ಷನ್ ಚಿಕ್ಕದಾಗೇ ಇದೆ, ಸ್ವಲ್ಪ ಕಡಿಮೆ ಐಟಮ್ಸೇ ಇದೆ. ಅದರಲ್ಲಿ ನಮಗೆ ಬಾಲ್ ತರಬೇಕು ಅಂತ ಹೋಗಿದ್ದು. ಸೊ ಬಾಲ್ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಇತ್ತು. ಆ್ಯಂಡ್ ಒಬ್ಬರಿಗೆ ಬಾಲ್ ಕೊಡಿಸಿ ಇನ್ನೊಬ್ಬರಿಗೆ ಬಾಲ್ ಕೊಡ್ಸೋದು ಬೇಡ ಅಂತ ಅಂದ್ಕೊಳ್ಳೋದಕ್ಕಾಗೋದಿಲ್ವಲ್ಲ, ಅದಕ್ಕೆ ಬೇರೆ ಐಟಮ್ಸ್ ನೋಡೋಣ ಅಂತ ನೋಡ್ತಾ ಇದ್ವಿ.
ಇದಾದ್ರೆ ಇಲ್ಲಿ ಚಿಕ್ಕ ತೂತಿದೆಯಲ್ಲ, ಹೋಲ್ ಇದೆಯಲ್ಲ, ಅಲ್ಲಿ ಏರ್ ಹೋಗ್ಬಿಡತ್ತೆ, ಮತ್ತೆ ಅದು ಪದೇ ಪದೇ ಓಡಿಸ್ಬೇಕು. ಇದಾದ್ರೆ ಏರ್ ಹೋಗಲ್ಲ.
ಅಮ್ಮ ಇದೊಂದು, ಅಮ್ಮ ಇದು ಹಂಚ್ಬಿಟ್ಟು ಗೋಡೆಗೆ ಈಗ.
ಪಾಪ ಇದನ್ನ ಸುಮ್ಮನೆ ಮುಂದೆ ಕರ್ಕೊ ಹೋಗೋದು.
ಲಾಸ್ಟ್ ಟೈಮ್ ತೊಗೊಂಡೋಗಿದ್ದೆ, ಇದೊಂದು ಸ್ವಲ್ಪ ಚೆನ್ನಾಗಿತ್ತು ಆ್ಯಕ್ಚುಲಿ. ಲಾಸ್ಟ್ ಟೈಮ್ ತೊಗೊಂಡೋಗಿದ್ದು ಇದು. ಇದರಲ್ಲಿ ದೊಡ್ಡದು ತೊಗೊಂಡೋಗಿದ್ದೆ.
ಏನಾಯ್ತು?
ಚೂರು ಏ ಬನ್ನಿ, ಇಲ್ಲೇ ಇಲ್ಲೇ ಬನ್ನಿ. ಲಾಸ್ಟ್ ಟೈಮ್ ಇದು ನೋಡಿದ್ದೆ, ಆಫರಲ್ಲಿದೆ ಈಗಲೂ. ಡ್ರೈ ಫ್ರೂಟ್ಸ್ ಎಲ್ಲ ಸ್ಟೋರ್ ಮಾಡ್ಕೊಳ್ಳೋಕೆ ಚೆನ್ನಾಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಗ್ಲಾಸ್ ಜಾರ್ಸ್.
ನಂಗೊತ್ತು.
ಆ್ಯಂಡ್ ಇದು ಕೂಡ 99 I think so, 99 ಇದು. ಇದು ಗ್ಲಾಸ್ದು, ಟಫನ್ ಗ್ಲಾಸ್, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ಡೋನಟ್ಸ್ ಹಾಕ್ಬೋದು, ಗೋಡಂಬಿ ಹಾಕ್ಬೋದು, ದೊಡ್ಡ ಡೋನಟ್ಸ್.
ಇರಮ್ಮ.
ಇದು ಬ್ಯಾಂಡೇಜ್ ಇದು.
ಸೊ ಲಾಸ್ಟ್ ಟೈಮ್ ನೋಡಿದ್ದೆ, ಈ ಸರಿ ತೆಗೆಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಸ್ಮಾರ್ಟಲ್ಲಿ ಇದಕ್ಕಿಂತ ಚಿಕ್ಕದು ತೊಗೊಂಡಿದ್ದೆ, ಅದು ಆಲ್ಮೋಸ್ಟ್ 150ಗೆ 2 ಅನಿಸುತ್ತೆ. ಇದಕ್ಕಿಂತ ಚಿಕ್ಕದಿತ್ತು. ನಾನು ತಂದಿರೋ ಕರ್ಟನ್ಸ್ ಕೂಡ dmart, ಅಂದರೆ ನನ್ನ ಮನೇಲಿ ಇವಾಗಿರೋದು 500ಗೆ 500ದು 4 ತೊಗೊಂಡಿದ್ದೆ. ಇನ್ನು ಮಾಮೂಲಿ ಚಿಕ್ಕದು, ಚಿಕ್ಕ ಅಂದರೆ ರೂಮಿನ ಕರ್ಟನ್ಸ್ಗಳು ಕಡಿಮೆ. ಆ್ಯಂಡ್ ಇಲ್ಲೇ ಸೋಫಾ ಕವರ್ ಕೂಡ ನಾನು ಇಲ್ಲೇ ತೊಗೊಂಡಿದ್ದೆ. ಅದು ಬೇರೆ ಥರ ಇದೆ, ಡಿಫ್ರೆಂಟ್ ಆಗಿದೆ. ಇಲ್ಲಿ ಬೇರೆ ಇವಾಗ ಕಾಣಿಸ್ತಾ ಇಲ್ಲ ಆ ಥರದ್ದು, ಇಲ್ಲ ಅಂದಿದ್ರೆ ತೋರಿಸ್ತಾ ಇದ್ದೆ. ಅದು ತುಂಬ ಚೆನ್ನಾಗಿ ಬಂದಿದೆ, ನಂಗೆ ಸಖತ್ ಇಷ್ಟ ಆಯಿತು. ಎಲ್ಲ ಅಂದರೆ ಎಲ್ಲಿಂದ ತಗೊಬರ್ತೀರಾ ಅಂತ, ಆ ಥರ ಇದೆ ಅದು. ಏನೋ ರೇನಿ ಡೇ ಅಂತೆ, ರೇನಿ ಡೇಗೆ ಇಷ್ಟೊಂದು ಒಂದು ಒಬ್ರಿಗೆ ಒಂದು ಅಂಬ್ರೆಲ್ಲ, ಒಬ್ರಿಗೆ ರೈನ್ ಕೋಟ್ ಕೊಟ್ಟು ಕಳಿಸ್ಬೇಕಷ್ಟೇ ನಾನು. ಎಷ್ಟು ಪಾಪ ಅದು?
129.
129?
ಹ್ಞೂ, ಸುಮ್ಮನಿರ್ಲ.
ರೈನಿ ಡೇ ಅಂತ ಸ್ಕೂಲಲ್ಲಿ ಮಾಡ್ತಾರೆ ಅಂತ ನಾವು ಕಳಿಸ್ಬೇಕು ಅಷ್ಟು ಬಿಟ್ಟರೆ ಅದಾದಮೇಲೆ ಯೂಸೇ ಮಾಡಲ್ಲ ಅದನ್ನು. ಏನು ಮಾಡೋದು ಗೊತ್ತಿಲ್ಲ. ಇವರಿಬ್ರು ಅಂಬ್ರೆಲ್ಲ ನೋಡಿದ ತಕ್ಷಣ ಅಂಬ್ರೆಲ್ಲ ಅಂಬ್ರೆಲ್ಲ ಅಂತ ಇಟ್ಕೊಂಡು ಕೂತಿದ್ದಾರೆ.
ಬೇಡ, ಸುಮ್ಮನೆ ತಪ್ಪು. ಕ್ಲೋಸ್ ಕ್ಲೋಸ್ ಮಾಡು. ಅಷ್ಟೇನಾ?
ಕ್ಲೋತ್ಸ್ ಮೇಲೆ ಏನು ಬಟ್ಟೆ ಮೇಲೆ ಇಂಟ್ರೆಸ್ಟ್ ಇಲ್ಲ.
ಹೋಗೋಣ.
ಇನ್ನು ಇದೆಷ್ಟಲ್ಲ ನನ್ನ ಗುಡ್
ಆ ಕಡೆ ಹೋಗೋಣ.
ನಡಿ.
ಎಕ್ಸ್ಪೀರಿಯನ್ಸ್. ನನ್ನ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಕಡೆಗೆ ಬಂದರೆ, ನಾನು ಅಲ್ಲಿ ರವೆ ತಗೊಂಡೆ. ರವೆ ಬಂದುಬಿಟ್ಟು ಅಲ್ಲಿ ಬಾಕ್ಸ್ಗಳಲ್ಲಿ ಫಿಲ್ ಮಾಡಿರ್ತಾರಲ್ವ, ಆ ರವೆನ ತಗೊಂಡೆ. ಆ ರವೆಯಲ್ಲಿ ತುಂಬಾ ಕಲ್ಲಿದೆ. ನನಗದು ಉಪ್ಪಿಟ್ಟು ತಿನ್ನೋದಕ್ಕೂ ಆಗ್ತಿಲ್ಲ, ರವೆನ ಬೇರೆದಕ್ಕೆ ಯೂಸ್ ಮಾಡೋದಕ್ಕೂ ಆಗ್ತಿಲ್ಲ, ಆ ಥರ ಆಗಿದೆ. ಅದು ಸುಮ್ಮನೆ ವೇಸ್ಟ್ ಆಯಿತು.
ಸೊ ಇವತ್ತಿಗೆ ಶಾಪಿಂಗ್ ಮುಗೀತು.
ಹೊರಗಡೆ ನಿಲ್ಸಿದ್ರೆ ಒಂದ್ ಪ್ರಾಬ್ಲಮ್ ಅಂದ್ರೆ ಎಲ್ಲ ಪಕ್ಕ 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 ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ತೆಗಿಯಕ್ ಸ್ವಲ್ಪ ರಿಮೂವ್ ಇಷ್ಟು ಕಷ್ಟ ಆಗುತ್ತೆ. ಈಗ ನೋಡಿ ಆ ಬೈಕ್ ಅವರು ಫುಲ್ ಅಡ್ಡಡ್ಡ ಹಾಕ್ಬಿಟ್ಟಿದ್ದಾರೆ.
ಸೊ ಇವಾಗ ನಾವು ಮನೆ ಕಡೆಗೆ ಹೊರಟ್ವಿ.
ಪ್ಲಾನಲ್ಲಿ ಒಂದು ಪುಟ್ಟ ಚೇಂಜ್, ಹೆಂಗು ಸುಂಕದ ಕಟ್ಟೆಗೆ ಬಂದಿದ್ದೀವಿ, ಹೂ ತಗೊಂಡು ಹೋಗ್ಬಿಡೋಣ ಅಂತ, ಮಂಡೆಗೆ ಬೇಕಾಗತ್ತೆ. ಫಸ್ಟ್ ಇಲ್ಲೆಲ್ಲ ಗಲೀಜ್ ಮಾಡ್ತಿದ್ರು, ಇವಾಗ ಸ್ವಲ್ಪ ಎಲ್ಲ ತೆಗೆಸ್ಬಿಟ್ಟಿದ್ದಾರೆ.
Hi. Hi. My name is
ಎರಡು ಹಾಕಿ. ಎಷ್ಟು ತಗೊಳ್ಳಿ? ಫ್ರಿಜ್ಜಲ್ಲಿ ಇಡ್ಬೋದು. ಹಾ,
ಕಲರ್ ಡೌನ್ ಕಮ್ಮಿ ಆಗಿರಂಗೆ ಕಾಣಿಸ್ತೈತೆ. ನೋಡಿ ತಗೋ, ಒಂದು ಸ್ವಲ್ಪ ಗುಲಾಬಿ ಹಾಕಿಸ್ಕೊ.
ಎಷ್ಟು? 1 kg?
1 kg ತಗೋ.
ಹಾ ಹಾ, 1 kg ಹಾಕಿ. 1 kg ಅದು ಹಾಕಿ, ಸ್ವಲ್ಪ ಹಾಕಿ. ಅದು 100 ರೂಪಾಯಿಗೆ ಬೇಡ, 100 ರೂಪಾಯಿಗೆ ಹಾಕ್ಲಾ ಅಂತ ಕೇಳ್ತಾ.
ನಾನು ಪ್ರತಿ ಸರಿ ಹೋದರೂ ಇದೇ ಜಾಗದಲ್ಲಿ ನಾನು ಹೂವನ್ನ ತಗೊಳ್ಳೋದು.
ಇದ್ರ ಜೊತೆಗೆ ಅದೊಂದು ಸ್ವಲ್ಪ ಹಾಕಿ ಅಷ್ಟೇ.
ಇಲ್ಲಿ ಬಿಡಿ ಹೂವು ಸಿಗುತ್ತೆ, ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ತುಂಬ ದಿನ ಸ್ಟೋರ್ ಮಾಡ್ಬೋದು. ಇವ್ರ ಹತ್ರ ತೊಗೊಂಡಿದ್ದು ಹೂವನ್ನ ನಾನು ತುಂಬ ದಿನ ಸ್ಟೋರ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ಇವ್ರ ಹತ್ರನೇ ತೊಗೋತೀನಿ.
ಓ,
ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಏನು ವೀಡಿಯೋ ಮಾಡ್ತಾಯಿದ್ದೀರಾ, ಯಾಕೆ ನಮ್ಮ ವೀಡಿಯೋ ಮಾಡ್ತಾಯಿದ್ದೀರಾ ಅಂತೆಲ್ಲ ಕ್ವಶನ್ ಮಾಡಿದ್ರು. ನಾನು ಅವ್ರಿಗೆ ಹೇಳಿದೆ ವ್ಲಾಗ್ ಮಾಡ್ತಾ ಇರೋದು ಅಂತ.
ಆ ರೋಸ್ ಹೂವು ಅಷ್ಟೊಂದು ಬೇಡ, ತೆಗೆದ್ಬಿಟ್ಟು ಇದನ್ನೇ ಹಾಕಿ ಇನ್ನೊಂದ್ ಸ್ವಲ್ಪ.
ಅವರೇನು ಎದ್ರುಕೊಂಡು ಕೇಳಿದಂಥದ್ದಲ್ಲ, ಏನಕ್ಕೆ ಮಾಡ್ತಾ ಇದ್ದೀರಾ ವೀಡಿಯೋನ, ಏನು ಸಮಾಚಾರ ಅಂತ ಕೇಳಿದ್ರು. ಅದಕ್ಕೆ ಆಂಟಿ ಹೇಳ್ತಿದ್ರು, ನಮಗೇನು ಹೆದರಿಕೆ ಇಲ್ಲ, ವೀಡಿಯೋ ಮಾಡಿ ಮಾಡಿ ಅಂತ ಹೇಳ್ತಿದ್ರು, ತಮಾಷೆ ಮಾಡ್ತಾಯಿದ್ರು. ಇಲ್ಲಿ ನಾನು ಬಿಡಿ ಹೂವು ತಗೊಂಬಂದು ಮನೆಯಲ್ಲಿ ಕಟ್ಕೊತೀನಿ.
ಇದೆಲ್ಲ ಎಷ್ಟು?
ಟೈಮ್ ಇದ್ದರೆ ಬಿಡಿ ಹೂವು ತೊಗೊಂಬರ್ತೀನಿ, ಟೈಮ್ ಇಲ್ಲ ಅಂತ ಅಂದರೆ ಕಟ್ಟಿರೋ ಹೂವನ್ನೇ ಹುಡುಕ್ತೀವಿ, ಕಡಿಮೆಗೆ ಎಲ್ಲಿ ಸಿಗತ್ತೆ ಅಂತ, ಅದು ನೋಡಿ ತೊಗೊಳ್ಳೋವಂಥದ್ದು.
ಚೇಂಜ್ ಚೇಂಜ್ ಕೊಡ್ತಾರೆ ಬ್ಲಾಗ್ ಅಷ್ಟೇ.
ತಪ್ಪು ತಪ್ಪು.
ಬಂದ ತಕ್ಷಣ ಎಲ್ಲ ಅರ್ದು ಎಲ್ಲ ನೋಡ್ಬಿಡ್ಬೇಕು.
ಆಟ ಸಾಮಾನು ತರೋದೇ ತಡ, ಬೇಗ ಬೇಗ ಎಲ್ಲ ಮುರಿದು ಇಟ್ಬಿಡ್ತಾರೆ.
ಆನಾಯ್ತು.
ನಮ್ಗೆ ಅದಕ್ಕೆ ತರೋದಕ್ಕೆ ಇಷ್ಟ ಆಗೋದಿಲ್ಲ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ಯಾರೆಲ್ಲ ನನ್ನ ಲೈವ್ ವ್ಲಾಗ್ನ ಇಷ್ಟೋ ತನಕ ನೋಡಿದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ರೆ ಸಬ್ ಕೂಡ ಮಾಡ್ಕೋಬೋದು.